ಇಷ್ಟು ಕಮ್ಮಿ ಬೆಲೆಗೆ ಬೆಂಗಳೂರು ಸಮೀಪದಲ್ಲಿ ಫಾರ್ಮ್ ಲ್ಯಾಂಡ್ನ ಯಾರು ಕೊಡ್ತಾ ಇಲ್ಲ ಸರ್. ಒಂದೊಂದು ಯೂನಿಟ್ಗೆ ಇಪ್ಪತ್ತೈದಕ್ಕೂ ಹೆಚ್ಚು ಗಿಡ ಮರಗಳನ್ನ ಹಾಕಿದೀವಿ, ವಾಟರ್ ಕನೆಕ್ಷನ್ನ ಮಾಡಿದೀವಿ, ತರ್ಟಿ ಫೀಟ್ ಟಾರ್ ರೋಡ್ ಹಾಕೊಟ್ಟಿದೀವಿ, ಎಲೆಕ್ಟ್ರಿಸಿಟಿ ಇದೆ ಸರ್. ಬಂಗಾರದಂತ ಜಾಗ ಕೊಟ್ಟು ಬಂಗಾರನೂ ಫ್ರೀಯಾಗಿ ಕೊಡ್ತಾ ಇದೀವಿ. ಇಂಥ ಆಫರ್ ನಿಮಗೂ ಬೇಕಾ? ವಿಡಿಯೋನ ಕೊನೆವರೆಗೂ ನೋಡಿ ಸರ್. ನಮಸ್ಕಾರ ಸರ್, ನನ್ನ ಹೆಸರು ಹೇಮಂತ್ ಅಂತ, ನಾನು Hassanamba developers ಕಡೆಯಿಂದ ಮಾತಾಡ್ತಿರೋದು. ನೀವು ನೋಡ್ತಾ ಇರ್ಬೋದು, ಈ ಒಂದು ಫಾರ್ಮ್ ಲ್ಯಾಂಡ್ನ ನಾವು ಐದೂವರೆ ಎಕರೆಯಲ್ಲಿ ಮಾಡಿದ್ದೀವಿ. ಈ ಫಾರ್ಮ್ ಲ್ಯಾಂಡ್ ಏನಿದೆ ಇದಕ್ಕೆ ಸುತ್ತ ಕಾಂಪೌಂಡ್ ಹಾಕಿದ್ದೀವಿ, ಅದರದೇ ಆದಂಥ ಯೂನಿಟ್ಗೆ ಸಪ್ರೇಟ್ ಫೆನ್ಸಿಂಗ್ ಕೂಡ ಹಾಕಿದ್ದೀವಿ. ಒಂದೊಂದು ಯೂನಿಟ್ಗೆ ಇಪ್ಪತ್ತೈದಕ್ಕೂ ಹೆಚ್ಚು ಗಿಡ ಮರಗಳನ್ನ ಹಾಕಿದ್ದೀವಿ, ಅದೇ ಗಿಡಗಳಿಗೆ ಸಪ್ರೇಟ್ ವಾಟರ್ ಕನೆಕ್ಷನ್ನ ಮಾಡಿದ್ದೀವಿ, ತರ್ಟಿ ಫೀಟ್ ಟಾರ್ ರೋಡ್ ಹಾಕೊಟ್ಟಿದ್ದೀವಿ, ಎಲೆಕ್ಟ್ರಿಸಿಟಿ ಇದೆ. ಈ ಒಂದು ಜಾಗದಲ್ಲಿ ಫಾರ್ಮಿಂಗ್ ಮಾಡಲಿಕ್ಕೆ, ಫಾರ್ಮ್ ಹೌಸ್ ಕಟ್ಟಲಿಕ್ಕೆ ಯಾವ ಯಾವ ಥರ ಡೆವಲಪ್ಮೆಂಟ್ಸ್ ಬೇಕು ಪ್ರತಿಯೊಂದು ಇಲ್ಲಿ ಮಾಡಿದ್ದೀವಿ ಸರ್. ಸರ್ ಡೆವಲಪ್ಮೆಂಟು ಅಂತ ಬಂದಾಗ ಈ ಒಂದು ಫಾರ್ಮ್ ಲ್ಯಾಂಡ್ ಬಂದ್ಬಿಟ್ಟು ನೆಲಮಂಗಲ ನಿಯರ್ ಆಗಿ ಮಾಡಿರೋಂಥ ಪ್ರಾಜೆಕ್ಟ್ ಸರ್ ಇದು. ಇವಾಗಲೇ ಗೊತ್ತಿರೋ ಹಾಗೆ ನೆಲಮಂಗಲ ಸಿಟಿ ತುಂಬ ಡೆವಲಪ್ಡ್ ಆಗಿರೋ ಸಿಟಿ. ಇವಾಗ ಪ್ರೆಸೆಂಟ್ ಗ್ರೇಟರ್ ಬೆಂಗಳೂರು ಕೂಡ ಅನೌನ್ಸ್ ಆಗಿದೆ. ಸೊ ನಿಮಗೆ ರೋಡ್ ಫೆಸಿಲಿಟಿ ಆಗಿರ್ಬೋದು, ಸ್ಕೂಲು ಕಾಲೇಜ್ ಆಗಿರ್ಬೋದು, ಹಾಸ್ಪಿಟಲ್ ಆಗಿರ್ಬೋದು, ಶಾಪಿಂಗ್ ಮಾಡ್ತೀರಾ ಅಂದರೆ ಡಿಮಾರ್ಟ್ ಆಗಿರ್ಬೋದು, ಎಲ್ಲ ಅದು ಅವೈಲೇಬಲ್ ಇದೆ ನಿಮಗೆ. ತುಂಬ ಹತ್ರದಲ್ಲೇ ಹತ್ತು ನಿಮಿಷ ಡ್ರೈವಲ್ಲೇ ಸಿಗುತ್ತೆ ಈ ಥರ ಡೆವಲಪ್ಮೆಂಟ್ಸು. ಇನ್ನು ತಾವರೆಕೆರೆ ಆಗಿರ್ಬೋದು, ತಾವರೆಕೆರೆ ಕೂಡ ನಿಮಗೆ ವೆಲ್ ಡೆವಲಪ್ಡ್ ಸಿಟಿ, ಮತ್ತು ಹಾಸನ ಮಂಗಳೂರು ಹೈವೇಗೂ ಕೂಡ ತುಂಬ ನಿಯರು. ಇದು ಎಲ್ಲದಕ್ಕೂ ಸೆಂಟ್ರಲ್ಲಿ ಮಾಡಿರೋವಂಥ ಫಾರ್ಮ್ ಲ್ಯಾಂಡ್ ಸರ್. ಇನ್ನು ಮೋರ್ ಓವರ್ ಫ್ಯೂಚರಲ್ಲಿ ಇನ್ ಕೇಸ್ ನಿಮ್ಗೆ ಏನಾದರೂ ಏರ್ಪೋರ್ಟ್ ಬಂತು ಅದನ್ನು ಕೂಡ ನೀವು ಏನು ಇನ್ವೆಸ್ಟ್ ಮಾಡಿರ್ತೀರ ಅದು ಒನ್ ಇಷ್ಟು ಟು ಡಬಲ್ ಆಗಿಬಿಡುತ್ತೆ ಸರ್. ಸರ್ ಟೋಟಲ್ ಆಗಿ ಐದೂವರೆ ಎಕರೆಯಲ್ಲಿ ಫಾರ್ಮ್ ಲ್ಯಾಂಡ್ನ ಮಾಡಿದ್ದೀವಿ. ಟೋಟಲ್ ಆಗಿ ತರ್ಟಿ ಒನ್ ಯೂನಿಟ್ ಇದೆ. ಪ್ರೆಸೆಂಟ್ ಒಂದು ಟೆನ್ ಯೂನಿಟ್ಸ್ನ ಕೊಟ್ಟಿದ್ದೀವಿ. ಇನ್ನು ಬ್ಯಾಲೆನ್ಸ್ ಏನಿದೆ ಒಂದು ಟ್ವೆಂಟಿ ಒನ್ ಯೂನಿಟ್ಟು ತುಂಬ ಚೆನ್ನಾಗಿದೆ. ಬಂದು ವಿಸಿಟ್ ಮಾಡಿ, ನಿಮ್ಗೆ ಓಕೆ ಆಗುತ್ತೆ, ಮೂವ್ ಆನ್ ಮಾಡ್ಕೊಳ್ಳಿ ಸರ್.
ಪ್ರೈಸ್ ಯಾವ ಥರ ಇದೆ?
ಸರ್ ಪ್ರೈಸ್ ಬಗ್ಗೆ ಹೇಳೋದಾದರೆ ಇಷ್ಟು ಡೆವಲಪ್ಮೆಂಟ್ ಆಗಿರೋ ನಮ್ಮ ಫಾರ್ಮ್ ಲ್ಯಾಂಡ್ಗೆ ಕೇವಲ ಪರ್ ಸ್ಕ್ವೇರ್ ಫೀಟ್ಗೆ ಏಳ್ನೂರೈವತ್ತು ರೂಪಾಯಿ ಕೋಟ್ ಮಾಡ್ತಾ ಇದ್ದೀವಿ. ಆಮೇಲೆ ನಿಮಗೆ ಬೆಂಗಳೂರು ಸಮೀಪದಲ್ಲಿ ಇಷ್ಟು ಕಮ್ಮಿ ಬೆಲೆಗೆ ಯಾವುದು ಫಾರ್ಮ್ ಲ್ಯಾಂಡ್ ಸಿಗ್ತಿಲ್ಲ ನಿಮಗೆ ಸರ್.
ಸರ್. ಈಗ ಆಫರ್ ಏನಾದರೂ ಇದೆಯಾ ಸರ್?
ಹೌದು, ಖಂಡಿತವಾಗ್ಲೂ ಇದೆ. ಹತ್ತು ಸಾವಿರ ಕೊಟ್ಟು ಸ್ಪಾಟ್ ಬುಕ್ಕಿಂಗ್ ಮಾಡಿಕೊಂಡ್ರೆ ಹತ್ತು ಗ್ರಾಮ್ ಗೋಲ್ಡ್ ಫ್ರೀಯಾಗಿ ಕೊಡ್ತಾ ಇದೀವಿ ಸರ್. ಇಂಥ ಅವಕಾಶ ಯಾರೂ ಮಿಸ್ ಮಾಡ್ಕೊಬೇಡಿ ಸರ್.
ಬುಕ್ಕಿಂಗ್ ಪ್ರೊಸೆಸ್ ಯಾವ ಥರ ಇದೆ?
ಇವಾಗ ನಮ್ಮ ಜಾಗಕ್ಕೆ ವಿಸಿಟ್ ಮಾಡ್ತೀರಾ, ನಿಮಗೆ ಇಷ್ಟ ಆಗುತ್ತೆ, ಒಂದು ಯೂನಿಟ್ ಇಷ್ಟ ಆದಮೇಲೆ ಆ ಯೂನಿಟ್ಗೆ ಒಂದು ಟೆನ್ ತೌಸಂಡ್ ಟೋಕನ್ ಅಡ್ವಾನ್ಸ್ ಕೊಡಿ. ಅದರದ್ದೇ ಆದಂಥ ಒಂದು ಸೆಟ್ ಆಫ್ ಡಾಕ್ಯುಮೆಂಟ್ ಕೊಡ್ತೀವಿ. Five to six days time ಇರುತ್ತೆ. ಒಬ್ಬರಲ್ಲ ಇಬ್ಬರು ಲಾಯರಿಗೆ ತೋರಿಸಿ ನಿಮ್ಗೆ ಓಕೆ ಆಯಿತು ಅಂದರೆ ನೆಕ್ಸ್ಟ್ ಪ್ರೊಸೀಜರ್ಗೆ ಮೂವ್ ಮಾಡಿ ಸರ್.
ಸರ್, ಕೊನೆಯದಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಬೇಕು.
ಸರ್ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಕಾಲ್ ಮಾಡಿ, ನಮ್ಮ ಎಕ್ಸಿಕ್ಯೂಟಿವ್ ಕಾಲ್ ಪಿಕ್ ಮಾಡಿ ನಿಮಗೆ ಡೀಟೇಲ್ಸ್ ಕೊಡ್ತಾರೆ. ಅವ್ರ ಹತ್ರ ಲೊಕೇಶನ್ ಕಳಿಸ್ಕೊಳ್ಳಿ. ನೀವೇ ಪ್ಲಾನ್ ಮಾಡಿಕೊಂಡು ಡೈರೆಕ್ಟ್ ವಿಸಿಟಿಂಗ್ ಬನ್ನಿ. ನಮ್ಮ ಎಕ್ಸಿಕ್ಯೂಟಿವ್ ಲೇಔಟಲ್ಲಿ ಇರ್ತಾರೆ, ಕೋರ್ಡಿನೇಟ್ ಮಾಡ್ತಾರೆ ನಿಮಗೆ. ಇಲ್ಲ ಸರ್ ನನಗೆ ಲೊಕೇಶನ್ ಏನೋ ಕನ್ಫ್ಯೂಸ್ ಆಗ ಕನ್ಫ್ಯೂಷನ್ ಆಗುತ್ತೆ, ನಿಮ್ಮ ಕಡೆಯಿಂದ ವಿಸಿಟಿಂಗ್ ಇದೆ ಅಂದರೆ ಹೌದು ಸರ್ ನಮ್ಮ ಕಡೆಯಿಂದನೂ ಫ್ರೀ ವಿಸಿಟಿಂಗ್ ಇದೆ, ಆ ನಮ್ಮ ಆಫೀಸ್ ಹತ್ರ ಬಂದರೆ ಪಿಕಪ್ ಮಾಡಿ ನಿಮಗೆ ವಿಸಿಟಿಂಗ್ ಮಾಡಿಸ್ಕೊಡ್ತಾರೆ. ನಮ್ಮ ಆಫೀಸ್ ಬಂದುಬಿಟ್ಟು ನಿಮಗೆ ನಾಗರಬಾವಿ ಪಾಪರೆಡ್ಡಿಪಾಳ್ಯ ಔಟರ್ ರಿಂಗ್ ರೋಡಲ್ಲಿ ಲೊಕೇಟ್ ಆಗಿದೆ. ಆದಷ್ಟು ಫ್ಯಾಮಿಲಿ ಸಮೇತ ವಿಸಿಟಿಂಗ್ ಮಾಡಿ ಸರ್.